ಎಲ್ರಿಗೂ ನಮಸ್ಕಾರ. ನಾನು ಇ- ಇವತ್ತು ಎರಡನೇ ಸಲ ನೋಡ್ತಿರೋದು. ಬಟ್ ಎರಡನೇ ಸಲ ನೋಡಿದ್ರು ಎಲ್ಲೂ ಒಂಚೂರು ಬೇಜಾರಾಗಲ್ಲ. ಮತ್ತು ಎರಡನೇ ಸಲನೂ ಯಾವ್ಯಾವ ಸೀನ್ಗಳು ಎಮೋಷ್ನಲಿ ಕನೆಕ್ಟ್ ಆಗ್ತೀವಿ, ಈ ಪ್ರತಿ ಸಲನೂ ಕನೆಕ್ಟ್ ಆಗುತ್ತೆ. ನಾನು ಆಲ್ರೆಡಿ ಫಸ್ಟ್ ನೋಡಿರೋದ್ರಿಂದ ಇಂಟರ್ವಲ್ ಸೀನಲ್ಲಿ ನನಗೆ ಇನ್ನೂ ಜಾಸ್ತಿ ಆಯಿತು, ಅಯ್ಯೋ ಮುಗ್ದೋಗ್ಬಿಟ್ರೆ ಸಾಕಪ್ಪ ಅಂತ ಅಷ್ಟು ಆ ಲೆವೆಲ್ಗೆ ಎಮೋಷ್ನಲಿ ಕನೆಕ್ಟ್ ಆಗಿದೆ. ಸೊ ನಮ್ಮ ಮತ್ತೆ ಎರಡನೇ ಸಲ ನೋಡಬೇಕಾದ್ರೂ ನಮ್ಮ ಧನ್ವೀರ್ ಬ್ರೋದು ಅವ್ರದ್ದು ಆ್ಯಕ್ಟಿಂಗ್ ಬೇಜಾರಾಗಲ್ಲ. ಮತ್ತು ಮೇಘಾ ಶೆಟ್ಟಿ ಅವ್ರದ್ದು, ಪ್ರತಿಯೊಬ್ಬರು. ಆಮೇಲೆ ನೆಗೆಟಿವ್ ಕ್ಯಾರೆಕ್ಟರ್ಗಳು ಮೂರು ಜನ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ಡೈರೆಕ್ಟ್ರುಗಳು, ಯಾರೋ ಡೈರೆಕ್ಟ್ರು ಒಂದ್ಸಲ ಆ್ಯಕ್ಟ್ರುಗಳ ಥರ ಮಾಡಿದ್ದಾರೆ. ಯಾ ಆಚೆ ನಾ- ನಾನು ಕೇಳಿದ ಪ್ರಕಾರ, ಈಗ ನನ್ನ ಸರ್ಕಲ್, ಫ್ರೆಂಡ್ ಸರ್ಕಲ್, ನಮ್ಮ ಹುಡುಗರುಗಳೆಲ್ಲ ಪ್ರಕಾರ ಎಲ್ಲರೂ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೋಡ್ರಿ, ಆ, ಕೈವಾನ ಮಿಸ್ ಮಾಡ್ಕೋಬೇಡಿ. ಹಾಂ, ಹೇಳಿ,
kaiva ಆ, ಒಂದು ತುಂಬ ಇಂಟೆನ್ಸ್ ಆಗಿರುವಂಥ ಸಿನಿಮಾ. ಸೊ ಜಯತೀರ್ಥ ಅವ್ರ ಬಗ್ಗೆ ಏನು ಹೇಳೋದೇ ಬೇಕಾಗಿಲ್ಲ, ಯಾಕಂದರೆ ಅವರು ಒಂದು ಇಂಟೆನ್ಸು, ಒಂದು ಫೀಲ್ ಸಬ್ಜೆಕ್ಟ್ನ ತುಂಬ ಅದ್ಭುತವಾಗಿ ತೊಗೊಂಡೋಗ್ತಾರೆ. ಅದರಲ್ಲಿ ಮತ್ತೆ ಪ್ರೂವ್ ಮಾಡಿದ್ದಾರೆ ಕೈವಾದಲ್ಲಿ. ಸೊ ಇದರಲ್ಲಿ ಎಲ್ಲ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿದೆ, ಎಲ್ಲರೂ ಮೆಮೊರಿ ಆಗಿರೋಂಥ ಉಳ್ಕೊಳ್ಳೋಂಥ ಕ್ಯಾರೆಕ್ಟರ್ಗಳಿದು. ಸೊ ಇವ್ರು ಹೇಳ್ದಂಗೆ ನೆಗೆಟಿವ್ ಶೇಡ್ಸಲ್ಲಿ ಮಂಜು ಅವರಾಗಿರ್ಬೋದು, ಅವರು ಇನ್ನೂ ಸಾಕಷ್ಟು ಜನ ಇದ್ದಾರೆ. ತುಂಬ ಎಲ್ಲ ಎಲ್ಲ ಅವ್ರವ್ರ ಪಾತ್ರಗಳಂತೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ್ಯಂಡ್ ದಿನಕರ್ ಸರ್ ಒಂದು ಸಣ್ಣ ರೋಲಲ್ಲಿ ಬಂದು ಹೋಗ್ತೀನಿ ಅಂತ ನೆನಪಲ್ಲಿ ಉಳ್ಕೊತಾರೆ.
ಮಾತಾಡಿ ಮಾತಾಡಿ.
ಆ, ಇಲ್ಲ ಇಲ್ಲ. ಸೊ ತುಂಬ ಅದ್ಭುತವಾಗಿದೆ. ಅಂಡ್ ಜೆ ಕೆ ಅಥವಾ ಇನ್ನೂ ಎಷ್ಟೊಂದು ತುಂಬ ಕ್ಯಾರೆಕ್ಟರ್ಗಳಿದ್ದಾರೆ. ಎಲ್ಲರೂ ಅವ್ರವ್ರ ಕೆಲಸಗಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಕೆಲಸ ತಗೊಂಡಿದ್ದಾರೆ ಅಂತ ಹೇಳ್ತೀನಿ ಜಯತೀರ್ಥ ಅವರು. ಆ್ಯಂಡ್ ಇದು ಇಂಥ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಸ್ಕ್ರಿಪ್ಟನ್ನು ಜನ ಗೆಲ್ಲಿಸಿ ಆ್ಯಂಡ್ ಇದನ್ನು ಒಂದು.